ಎಲ್ಲರಿಗೂ ನಮಸ್ಕಾರ. ಚಿಂತನ ವ್ಯಕ್ತಿತ್ವ ವಿಕಸನ ಪ್ರಸ್ತುತಿ ಪೂಜಾ ಭಟ್. ಯಾವುದೇ ರಾಷ್ಟ್ರವು ಸಿರಿವಂತ ರಾಷ್ಟ್ರ ಎನ್ನುವಾಗ ಅದು ಎಷ್ಟು ಐಶ್ವರ್ಯದಿಂದ ಕೂಡಿದೆ ಎಂದು ಲೆಕ್ಕ ಹಾಕುತ್ತಾರೆ. ಆದರೆ ಅಂಥ ರಾಷ್ಟ್ರ ಶಾಶ್ವತವಾಗಿ ನೆಲೆ ನಿಲ್ಲಬೇಕೆಂದರೆ ಸದ್ಗುಣಗಳೇ ಮೊದಲಾದ ಸಮರ್ಥ ವ್ಯಕ್ತಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಇರಬೇಕು. ಅದು ಇಲ್ಲದಿದ್ದರೆ ಯಾವುದೇ ದೇಶ ಬೇಗ ಅವನತಿ ಹೊಂದುತ್ತದೆ. ಅಂದಾಗ ವ್ಯಕ್ತಿಗಳು ಶಕ್ತಿಶಾಲಿ ವ್ಯಕ್ತಿತ್ವವನ್ನು ಹೊಂದಿರಬೇಕು. ಹಾಗಾದರೆ ವ್ಯಕ್ತಿತ್ವ ಎಂದರೇನು ಎನ್ನುವುದನ್ನು ನಾವು ತಿಳಿಯಲೇಬೇಕಾಗಿದೆ. ವ್ಯಕ್ತಿತ್ವ ಎನ್ನುವುದು ಅನೇಕ ಶಕ್ತಿಗಳ ಸಂಗಮ. ಸದಾಚಾರ, ಆದರ್ಶ, ಶ್ರದ್ಧೆ, ನಿಷ್ಠೆ, ದಕ್ಷತೆ, ಸನ್ನಿವೇಶಕ್ಕೆ ಹೊಂದಿಕೊಳ್ಳುವ ಸಾಮರ್ಥ್ಯ, ಪರೋಪಕಾರ, ಪ್ರಾಮಾಣಿಕತೆ ಇವುಗಳೆಲ್ಲವೂ ಒಂದು ಸುಂದರ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡಲು ಬೇಕಾದ ಬಹುಮುಖ್ಯ ಅಂಶಗಳು. ಈ ನಿಟ್ಟಿನಲ್ಲಿ ನೋಡಿದಾಗ ನಮಗೆ ವ್ಯಕ್ತಿ ಮುಖ್ಯವಲ್ಲ, ವ್ಯಕ್ತಿತ್ವ ಮುಖ್ಯ ಎನ್ನುವುದು ಅರ್ಥವಾಗುತ್ತದೆ. ಹೂವಿಗೆ ಪರಿಮಳ ಹೇಗೆ ಮುಖ್ಯವೋ ಹಾಗೆಯೇ ವ್ಯಕ್ತಿಗೆ ವ್ಯಕ್ತಿತ್ವ ಅಷ್ಟೇ ಮುಖ್ಯವಾಗಿದೆ. ಶಕ್ತಿಶಾಲಿ ವ್ಯಕ್ತಿತ್ವಕ್ಕೆ ನಾಲ್ಕು ಪ್ರಧಾನ ಅಂಶಗಳು ಮುಖ್ಯವಾಗಿದೆ. ಅವುಗಳೆಂದರೆ ಶಾರೀರಿಕ ಶಕ್ತಿ, ಬೌದ್ಧಿಕ ಶಕ್ತಿ, ನೈತಿಕ ಶಕ್ತಿ, ಆಧ್ಯಾತ್ಮಿಕ ಶಕ್ತಿ. ಆದರೆ ಈ ಶಕ್ತಿಗಳು ಸೂಕ್ತ ಪ್ರಮಾಣದಲ್ಲಿ ಪ್ರಕಟಗೊಂಡಿರಬೇಕು. ದೈಹಿಕ ಶಕ್ತಿ. ಪಂಚಭೂತಗಳಿಂದ ಆದ ಈ ಶರೀರ ಕಬ್ಬಿಣದಂಥ ಮಾಂಸಖಂಡ, ಉಕ್ಕಿನ ನರಮಂಡಲ, ವಿದ್ಯುತ್ತಿನ ಇಚ್ಛಾಶಕ್ತಿಯನ್ನು ಹೊಂದಿರಬೇಕು. ಅದಕ್ಕೆ ಆಹಾರ, ವ್ಯಾಯಾಮ, ಶುಚಿತ್ವ, ನಿಶ್ಚಿಂತತೆ ಈ ಅಂಶಗಳನ್ನು ರೂಢಿಸಿಕೊಳ್ಳಬೇಕು. ಬೌದ್ಧಿಕ ಶಕ್ತಿ. ಕಾರಣಾಂತರಗಳಿಂದ ಒದಗಬಹುದಾದ ಸಕಲ ವಿಧದ ಸಮಸ್ಯೆಯನ್ನು ತಾನೇ ಬಗೆಹರಿಸಿಕೊಳ್ಳಬೇಕು. ಇದಕ್ಕೆ ಅವಧಾನ ಮತ್ತು ಅಧ್ಯಯನ ಮುಖ್ಯವಾಗಿದೆ. ನೈತಿಕ ಶಕ್ತಿ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ದರ್ಪ, ಸ್ವಾರ್ಥ ಮತ್ತು ಅಸುರಿ ಗುಣ ಮಾತ್ರ ಇದೆ ಎಂಬ ಪರಿಕಲ್ಪನೆಯನ್ನು ಬಿಟ್ಟು ದೈವಿ ಗುಣಗಳೂ ಇವೆ ಎಂಬುದನ್ನರಿತು ವಾಕ್ಶುದ್ಧಿ ಮತ್ತು ಕ್ರಿಯಾಶುದ್ಧಿಯನ್ನು ಹೊಂದಿರಬೇಕು. ಆಧ್ಯಾತ್ಮಿಕತೆ. ನಮ್ಮನ್ನು ನಾವು ಸತ್ ಚಿತ್ ಆನಂದ ಸ್ವರೂಪರು ಎಂದು ಭಾವಿಸುವುದು ಮತ್ತು ನಾವೇನಾಗಿರುವೆವೋ ಅದಕ್ಕೆ ನಾವೇ ಜವಾಬ್ದಾರರು ಮತ್ತು ಮುಂದೇನಾಗಬೇಕೋ ಅದರಂತಾಗುವ ಶಕ್ತಿ ನನ್ನಲ್ಲಿದೆ ಎಂಬ ಅರಿವೇ ಆಧ್ಯಾತ್ಮಿಕತೆಯಾಗಿದೆ. ಈ ಎಲ್ಲಾ ಅಂಶವನ್ನು ರೂಢಿಸಿಕೊಳ್ಳುವುದೇ ವ್ಯಕ್ತಿತ್ವ ವಿಕಸನ. Thank you.